ಯಾವ ಧರ್ಮ ರಾಜಾಶ್ರಯ ಸಿಗುತ್ತೋ ಆ ಧರ್ಮ ರಾಜ್ಯವನ್ನ ಮೀರಿ ಬೆಳೆಯುತ್ತೆ ಅನ್ನೋದಕ್ಕೆ ಆ ಧರ್ಮಗಳ ಕಾರಣ. ಇವತ್ತು Basavanna ನವರಿಗೆ ರಾಜಾಶ್ರಯ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ರಾಜಾಶ್ರಯ. ಸಂದರ್ಭ ಬಹಳ ಬೇಡಿಕೆಗಳನ್ನು ಇಟ್ಕೊಂಡಿದೆ, ಪರಿಸ್ಥಿತಿ ಬೇರೆದಿದೆ. ಮೊದಲನೇದಾಗಿ ಬಸವ ಸಂಸ್ಕೃತಿ ಎನ್ನುವಂತಹದ್ದು ವರ್ಷ ತುಂಬಿದೆ ಎನ್ನುವಂತಹದ್ದು, ಅರ್ಥಾತ್ Basavanna ಸಾಂಸ್ಕೃತಿಕ ನಾಯಕನಾಗಿ ನೇಮಕಗೊಂಡು ವರ್ಷ ಆಗಿದೆ ಎನ್ನುವಂತಹದ್ದು. ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ Basavanna ನವರನ್ನ ಆಸಿಕೊಂಡು ಒತ್ತಿಕೊಂಡು ತಮ್ಮ ಸರ್ಕಾರದಲ್ಲಿ ಲೇಪಿಸಿಕೊಂಡಂತಹ ಸಿದ್ದರಾಮಯ್ಯನವರು ಕಾರಣ ಎನ್ನುವಂತಹದ್ದು. ಸಿದ್ದರಾಮೇಶ್ವರರು ಒಂದು ಮಾತನ್ನು ಹೇಳ್ತಾರೆ ವಚನದಲ್ಲಿ, ನೋಟದ ಭಕ್ತಿ Basavanna ನಿಂದಾಯಿತು, ಕೂಟದ ಜ್ಞಾನ Basavanna ನಿಂದಾಯಿತು, ಎಲ್ಲಿಯ ಶಿವಜ್ಞಾನ ಎಲ್ಲಿಯ ಮಹಾಕೂಟ Basavanna ನಲ್ಲದೆ, ಮಹಾಜ್ಞಾನ ಮಹಾಪ್ರಕಾಶ Basavanna ನ ಧರ್ಮವಯ್ಯ ಅಂತೇಳಿ. ಬಹುಶಃ ನೋಟದ ಭಕ್ತಿ ಅಂದ್ರೆ ಲಿಂಗಾಯತರಿಗೆಲ್ಲರಿಗೂ ಗೊತ್ತಿರುವ ಹಾಗೆ ಶಿವಯೋಗ. ಕೂಟದ ಜ್ಞಾನ Basavanna ನಿಂದ ಆಯಿತು ಅಂತಂದ್ರೆ ಯಾವ ಕೂಟ? Basavanna ರು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಹೀಗೆ ಶೋಷಿತ ಸಮುದಾಯಗಳ ಎಲ್ಲರನ್ನೂ Anubhava Mantapa ಕ್ಕೆ ಕರೆದುಕೊಂಡು ಬರುವಂತಹ ಕೂಟವೇ ಮಹಾಕೂಟ, ಅದು Anubhava Mantapa ಅಂತೇಳಿ. ಈ Anubhava Mantapa ದ ಮಹಾಜ್ಞಾನ ಮಹಾಕೂಟ ಅಂತಂದ್ರೆ ಮತ್ತೆ ಮುಂದುವರೆದು Basavanna ರು ಹೇಳ್ತಾರೆ, ಮಾದಾರನೆಂಬೆನೆ ಚೆನ್ನಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ. ಯಾವುದರಿಂದ ಕಳಿಲಿಕ್ಕೆ ಕರೆದುಕೊಂಡು ಬಂದೆವೋ ಬಂದ ಮೇಲೆ ಮತ್ತೆ ಅದರಿಂದ ಗುರ್ಸ್ಲಿಕ್ಕಾಗಲ್ಲ. ಆ ಎಲ್ಲ ಸಂಕುಲ ಕೂಟ ಯಾವುದಪ್ಪ ಅಂದ್ರೆ ಅದೇ ಬಸವ ಕೂಟ, ಅದೇ ಲಿಂಗಾಯತ ಕೂಟ ಅಂತೇಳಿ. ಇಂತಹ ಲಿಂಗಾಯತ ಕೂಟಗಳು ಇವತ್ತು ಜಾತಿ ಸೂಚಕವಾಗಿ ನಮ್ಮ ಮಧ್ಯದಲ್ಲಿ ಬಿರುಕುಗಳು ಕಾಣ್ತದವೆ. ಬಿರುಕಿನ ಆಚೆ ನೋಡ್ರಿ, ಬುದ್ಧ ಜಗತ್ತಿನಾದ್ಯಂತ ಯಾಕೆ ಪಸರಿಸ್ತು ಅಂತಂದ್ರೆ, ಕ್ರೈಸ್ತ ಧರ್ಮ ಯಾಕೆ ಜಗತ್ತಿನಾದ್ಯಂತ ಪಸರಿಸ್ತು ಅಂತಂದ್ರೆ, ಯಹೂದಿ ಧರ್ಮ ಬಹಳ ರಾಷ್ಟ್ರಗಳಲ್ಲಿ ಯಾಕೆ ಪಸರಿಸ್ತು ಅಂತಂತಂದ್ರೆ ಅದಕ್ಕೆ ರಾಜಾಶ್ರಯ ಸಿಕ್ತು ಅಂತೇಳಿ. ಯಾವ ಧರ್ಮ ರಾಜಾಶ್ರಯ ಸಿಗುತ್ತೋ ಆ ಧರ್ಮ ರಾಜ್ಯವನ್ನ ಮೀರಿ ಬೆಳೆಯುತ್ತೆ ಅನ್ನೋದಕ್ಕೆ ಆ ಧರ್ಮಗಳ ಕಾರಣ. ಇವತ್ತು Basavanna ನವರಿಗೆ ರಾಜಾಶ್ರಯ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ರಾಜಾಶ್ರಯ Basavanna ನವರಿಗೆ. ಹೀಗಾಗಿ Basavanna ನವರು 12ನೇ ಶತಮಾನದಲ್ಲಿ Basava Kranthi ಮಾಡಬೇಕಾದ್ರೆ ಏನಾದ್ರೂ ಬಿಜ್ಜಳನ ಜಾಗದಲ್ಲಿ, ಸುಮ್ಮನೆ ಊಹಿಸ್ಕೊಳ್ರಿ, ಬಿಜ್ಜಳನ ಜಾಗದಲ್ಲಿ ಏನಾದ್ರು ಸಿದ್ದರಾಮಯ್ಯನವರು ರಾಜರಾಗಿದ್ರು ಅಂತಂತಂದ್ರೆ Basava Krantiನೇ ಆಗ್ತಿರ್ಲಿಲ್ಲ. Basavanna ನವರ ಧರ್ಮ ಇವತ್ತು ವಿಶ್ವ ಧರ್ಮ ಆಗ್ತಾ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಧರ್ಮದಲ್ಲಿ ಇರ್ತಾ ಇದ್ರು ಅಂತೇಳಿ. ಎಂತಹ ರಾಜ ಇರ್ತಾನೆ, ಎಂತಹ ಧರ್ಮಗುರುಗಳು ಇರ್ತಾರೆ ಅನ್ನೋದ್ರ ಮೇಲೆ ಆ ಧರ್ಮ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಪೂರಕವಾಗಿರುತ್ತೆ. ಇಂತಹ ಧರ್ಮದಲ್ಲಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಹೇಳಿದ ಹಾಗೆ ನಾವ್ಯಾರು ಕೂಡ ಜಾತಿವಾಚಕ ಲಿಂಗಾಯತರಲ್ಲ, ನಾವೆಲ್ಲರೂ ಕೂಡ ತತ್ವವಾಚಕ ಲಿಂಗಾಯತರು. Basavanna ನವರ ಸಂಸ್ಕೃತಿಯಲ್ಲಿ ಸಿದ್ದರಾಮೇಶ್ವರರಿದ್ದಾರೆ, Basavanna ನವರ ಮಹಾಬೆಳಕಿನಲ್ಲಿ ಚೆನ್ನಯ್ಯನವರಿದ್ದಾರೆ, Basavanna ನವರ ಪ್ರಕಾಶದಲ್ಲಿ ಸರ್ವ ಜಾತಿಗಳಿದಾವೆ. ಅಂತಹ ಬೆಳಕಿನಲ್ಲಿ, ಅಂತಹ ಸಂಸ್ಕೃತಿಯಲ್ಲಿ ನಾವೆಲ್ಲವೂ ಕೂಡ ಇದ್ದಾವೆ. Basava Dharma ನಮ್ಮೆಲ್ಲರ ಧರ್ಮ, ಕನ್ನಡಿಗರ ಧರ್ಮ, ಜಾತ್ಯತೀತ ಧರ್ಮ ಎನ್ನೋದನ್ನ ನಾನು ಮುಕ್ತ ಭಾಷೆಯಿಂದ ಹೇಳ್ತಾ, ಇಂತಹ ಒಂದು ಅಭಿಯಾನಕ್ಕೆ ನಮ್ಮ ಪೂಜ್ಯರುಗಳು ಒಂದು ತಿಂಗಳಿನಿಂದ ಪರಿಶ್ರಮ, ಒಂದ್ ರೀತಿ ಯುದ್ಧ ಮಾಡ್ದಂಗ ಆಗ್ಬಿಡುತ್ತೆ ಅವರಿಗೆ. ಅವರು ಪ್ರಾರಂಭ ಮಾಡಿದಾಗ ಯುದ್ಧ ಇರ್ಲಿಲ್ಲ. ಯಾವಾಗ ನಮ್ಮ ಸಿದ್ದರಾಮಯ್ಯರು ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅಂತೇಳಿ ಕಾಕಾತಾಳೆನಿಗೆ ಸೇರ್ಸಿದ್ರಲ್ಲ, ಅವಾಗ ಒಂದ್ ಸಣ್ಣ ಯುದ್ಧ ಸ್ಟಾರ್ಟ್ ಆಯ್ತು. ಯುದ್ಧದಲ್ಲಿ ಸತ್ಯವೇ ಗೆಲ್ಲಬೇಕು, ಹೌದಲ್ಲ? ಸತ್ಯರಥಿಗಳು ಯಾರು? ಯಾರು ಸತ್ಯದ ಪರಿಪಾಲನೆ ಮಾಡ್ತಾರೆ ಅವರೆಲ್ಲ ಇರ್ತಾರೆ. ಅದಕ್ಕೆ ಸಿದ್ದರಾಮಯ್ಯರ ವಿಚಾರವನ್ನು ಗೆಲ್ಲಬೇಕು, ನಮ್ಮ ವಿಚಾರವನ್ನು ಗೆಲ್ಲಬೇಕು. ಲಿಂಗಾಯತ ಧರ್ಮ, Basava Dharma, ಶರಣ ಧರ್ಮ, ಒಂದು ಧರ್ಮ ತಾಂತ್ರಿಕವಾಗಿ ಧರ್ಮ ಎನ್ಸ್ಕೊಳ್ಬೇಕಂದ್ರೆ ಕನಿಷ್ಠ 2 ಕೋಟಿ ಜನ ಇರಬೇಕು ಅಂತೇಳಿ ನಮ್ಮ ಗುರುಮಹಾಂತ ಅಪ್ಪಗಳು ಹೇಳ್ತಾ ಇದ್ರು. ಒಂದು ತಾಂತ್ರಿಕವಾಗಿರುವಂತ ವಿಚಾರ ಸಹಜವಾಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ನೀವೇನಾದ್ರೂ ಜಾತಿ ಗಣತಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ನಿಮ್ಮ ಅಭಿಮಾನದ ಧರ್ಮವನ್ನ, ಮೀಸಲಾತಿಗಾಗಿ ಸ್ವತಂತ್ರ ಧರ್ಮ ಅಲ್ಲ, ಸ್ವಾಭಿಮಾನಕ್ಕಾಗಿ ಸ್ವತಂತ್ರ ಧರ್ಮ, ಮೀಸಲಾತಿಗೋಸ್ಕರ ಅನ್ನುವಂಥದ್ದಲ್ಲ, ಸ್ವಾಭಿಮಾನಕ್ಕೋಸ್ಕರ ಧರ್ಮ ಅನ್ನುವಂಥದ್ದನ್ನ ನೀವೆಲ್ಲರೂ ಪಣಕ್ಕಿಟ್ಟು ವಿಚಾರವನ್ನ ಮಾಡಿ ಅದಕ್ಕೆ ಕಾರ್ಯಪ್ರವೃತ್ತಿ ಆದ್ರೆ ಸರ್ಕಾರದ ಗೆಲುವು ಆಗುತ್ತೆ, ಮಠಾಧಿಪತಿಗಳ ಒಕ್ಕೂಟದ ಗೆಲುವು ಆಗುತ್ತೆ ಅಂತ ಮಾತನ್ನ ಸ್ಫುಟವಾಗಿ ಹೇಳ್ತಾ ಎರಡು ಮಾತುಗಳಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.